Welcome back. 3:34 ಆಗ್ತಿದೆ ಅರ್ಲಿ ಮಾರ್ನಿಂಗ್. ಇವಾಗ ಎದ್ಬಿಟ್ಟು ಒಂದು 5 hours to 6 hours rest ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ ನಡೆಯೋದು. ಸೊ
ಈಗ ಹತ್ರ ಚಂದ್ರಗಿರಿ ಹತ್ರ ಬಂದಿದ್ದೀವಿ. ಇನ್ನೊಂದು 10 ಕಿಲೋಮೀಟರ್ಸ್ ನಡ್ಕೊಂಡು ಹೋಗ್ಬೇಕು. ಆಮೇಲೆ ಮೆಟ್ಲು ಹತ್ಕೊಂಡು ಮೇಲೆವರೆಗೂ ಹೋಗ್ತೀವಿ. ಮಂಗಾಪುರ ಹತ್ರ ಬಂದಿದ್ದೀವಿ. ಸೊ ಇಲ್ಲಿಂದ 6 ಕಿಲೋಮೀಟರ್ಸ್ ಈವೇ ಹೋಗ್ಬೇಕು. ಫುಲ್ ಸುಸ್ತಾಗಿ ಹೋಗಿದ್ದೀನಿ. ನೋಡಿ, ಬ್ಲಡ್ ಎಲ್ಲನೂ ಬರ್ತಿದೆ. ರೈಲ್ವೆ ಗೇಟ್ ಹಾಕಿದ್ದಾರೆ. ಇದಾದ್ಮೇಲೆ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು, 6 ಕಿಲೋಮೀಟರ್ಸ್ ನಡಿಬೇಕು. ಆಮೇಲೆ ಅಲ್ಲಿಂದ ಮತ್ತೆ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಶೀತ ಎಲ್ಲನೂ ಓಡಾಡುತ್ತೆ. ನಿಮಗೂ ಗೊತ್ತಿರ್ಬೋದು, ಒಂದು 2-3 ಇನ್ಸಿಡೆಂಟ್ ನಡೆದೈತೆ ಈ ಕಡೆ. ನಮ್ಮನ್ನ ಹೇಳ್ತವ್ರೆ, ಚೀತಾ ಚಿಕ್ಕ ಮಗನ ಎತ್ಕೊಂಡು ಹೋಗಿತ್ತು ಅದೆಲ್ಲನೂ. ಬಟ್ ಈ ರೋಡು ಆಫ್ಟರ್ 7 ಮಂತ್ಸ್ ಓಪನ್ ಆಗಿರೋದಂತೆ ಇವತ್ತೇ. ನಮ್ಮ ಲಕ್ ಹೆಂಗಿದೆ ನೋಡಿ, ಇವತ್ತೇ ಓಪನ್ ಆಗಿರೋದು. ನಾವು ಇದೇ ರೋಡಲ್ಲಿ ನಡ್ಕೊಂಡ್ ಬರ್ತಾ ಇದ್ದೀವಿ. ಈ ರೋಡ್ ಏನಾದರೂ ಕ್ಲೋಸ್ ಆಗಿದ್ರೆ ಮತ್ತೆ ಒಂದು 3-4 ಕಿಲೋಮೀಟರ್ಸ್ ಜಾಸ್ತಿ ಆಗಿರೋದೇನೋ. ಆ ಕಡೆಯಿಂದ ಎಲ್ಲೋ ಬರ್ಬೇಕು, ನಡಿಬೇಕು. ಅಲ್ಲೇ ಕಾಣ್ತಿದೆ, ನಾವು ಹೋಗ್ತಾಯಿದೀವಿ, ಅದು ಬೆಟ್ಟ ಹಂಗೆ ದೂರ ಹೋಗ್ತಾನೆ ಐತೆ, ಹತ್ರ ಕರ್ಕೊಳ್ಳಲ್ಲ ಅಂತ. ಅಬ್ಬಾ ಅಬ್ಬಾ, ಸುಸ್ತಾಗಿ ಹೋಗಿದ್ದೀನಿ. Will complete it. ಅಲ್ಲಿ ಕಾಣ್ತಿರೋದೇ ತಿರುಮಲ ಬೆಟ್ಟ. ನಾವು ಇಲ್ಲಿಂದ ಇನ್ನೂ 4 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ನಾನು ನಮ್ಮನ್ನ ಮೆತ್ತಗೆ ಹೋಗ್ತಾ ಇದ್ವಿ, ನನ್ನ ಕೈಯಲ್ಲಿ ಆಗ್ತಿಲ್ಲ ಅಂತ ನನ್ನ ಜೊತೆನೇ ಬರ್ತಾರೆ.
ನಿಮ್ಗೋಸ್ಕರನೇ ಬರ್ತಾ ಇರೋದು.
ಕಾಲು ಫುಲ್ಲು ಕರೆಕ್ಟಾಗಿ ಸ್ಟೆಪ್ ಇಡೋಕ್ಕಾಗ್ತಿಲ್ಲ. ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಸ್ಟೆಪ್ ಹಿಡ್ಕೊಂಡು ಹೋಗ್ತಾ ಇದ್ದೀನಿ.
ನಾನು ಬರ್ತಾ ಇರೋದೇ ನಿಮ್ಗೋಸ್ಕರ.
ಸೊ ನೆನ್ನೆದ್ಕಿಂತ ಇವತ್ತು ಸ್ವಲ್ಪ ಬಿಸಿಲು ಜಾಸ್ತಿ ಇದೆ. ಸೊ ಅದಕ್ಕೆ ಸ್ವಲ್ಪ ಬೇಗ ಟಯರ್ಡ್ ಆಗ್ತಾಯಿದ್ದೀನಿ. ನೋಡೋದ.
ಇನ್ನೇನು ಹತ್ರ ಬಂದ್ವಿ, ಇನ್ನೊಂದು 2.5 ಕಿಲೋಮೀಟ್ರ್ ಐತೆ ಮೆಟ್ಲತ್ರ. ಅದಾದಮೇಲೆ ಮೆಟ್ಲು ಹತ್ಬೇಕು. 2,500 ಚೇಂಜ್ ಏನೋ ಮೆಟ್ಲಿದೆ.
ವ್ಯೂ ಅಂತೂ ಸೂಪರಾಗಿದೆ. ಸ್ವಲ್ಪ ಬಿಸಿಲು ಕಮ್ಮಿ ಇದ್ದಿದ್ರೆ, ಕೂಲಾಗಿ ವೆದರ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ನಡೆದಿರ್ಬೋದು, ಇನ್ನೂ ಬೇಗ ಬಂದಿರ್ಬೋದು.
ಆಲ್ಮೋಸ್ಟ್ ರೀಚ್ ಆದ್ವಿ. ಅಲ್ಲಿ ಮುಂದೆ ಟಿಕೆಟ್ ಇಸ್ಕೊಂಡು ಟಿಫನ್ ಎಲ್ಲ ತಿನ್ಕೊಂಡು ಮತ್ತೆ ಸ್ಟೆಪ್ಸ್ ಹತ್ತೋದು ಸ್ಟಾರ್ಟ್ ಮಾಡಬೇಕು.
ಓಂ ನಮೋ ವೆಂಕಟೇಶಾಯ. ನಿಮ್ಮ ಬಂದ್ರಿ ಗೈಸ್, ಎಲ್ಲ ಮುಗಿಸ್ಕೊಂಡು ಇಲ್ಲೊಂದು ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ತೆಂಗಿನಕಾಯಿ ಎಲ್ಲ ಹೊಡ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡೋಣ. ಸೊ ಏನು ಪ್ರಾಬ್ಲಮ್ ಇಲ್ಲದೆ ಕರ್ಕೊಳಪ್ಪ. ಗೋವಿಂದ ಗೋವಿಂದ. ಸೊ ಸ್ಟಾರ್ಟಿಂಗ್ಗೆ ಸ್ಕುರಿಲೋ ಏನೋ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಾಳೆಹಣ್ಣು ಇಸ್ಕೊಂಡು ತಿಂತೈತೆ, ಹಾಗೆ ಹೋಯ್ತು. ಫೈನಲಿ ಆಫ್ಟರ್ 1 ಅವರ್ 1500 ಸ್ಟೆಪ್ವರೆಗೂ ಬಂದಿದ್ದೀನಿ. ಹ್ಯುಮಿಡಿಟಿ ಸ್ವಲ್ಪ ಜಾಸ್ತಿ ಇದೆ, ಅದರಲ್ಲಿ ಬೇರೆ ಈ ಸ್ಟೆಪ್ಸಲ್ಲಿ ಅರ್ಲಿ ಮಾರ್ನಿಂಗ್ ಏನು ಕೂಲ್ ಡ್ರಿಂಕ್ಸ್ ಆಗಲಿ ಏನೂ ಸಿಗಲ್ಲ ಮೇಲೆ ಹೋಗೋವರೆಗೂ. ಸೊ ಇಲ್ಲಿಂದ ಹಿಂಗೆ ಕಾಣಿಸುತ್ತೆ, ಇಷ್ಟು ಹೈಟ್ವರೆಗೂ ಬಂದಿದ್ದೀವಿ. ಆಲ್ಮೋಸ್ಟ್ 1600 ಸ್ಟೆಪ್ವರೆಗೂ ಬಂದಿದ್ದೀವಿ. ಸೊ ನೋಡ್ಬೋದು ನೀವೇ. So finally 2000 steps done, still 388 remaining. ನೋಡ್ಬೋದು 2000 ಸ್ಟೆಪ್ ಕ್ರಾಸ್ ಮಾಡಿದೆ. ಫೈನಲಿ ಗಾಯ್ಸ್ ಬಂದೇ ಬಿಟ್ಟೆ ಮೇಲೆವರೆಗೂ. ನೋಡ್ಬೋದು ಆಲ್ಮೋಸ್ಟ್ ಲಾಸ್ಟ್. ಗೋವಿಂದ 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 ಕರ್ಕೊಂಬಂದ್ಬಿಟ್ಟಪ್ಪ ಮೇಲೆವರೆಗೂ. Finally on top of Tirumala ಬೆಟ್ಟ. ಸೊ ನೋಡಿ ಗಾಯ್ಸ್ ಹೆಂಗೆ ನಡೀತಿದ್ದೀನಿ ನಾನು, ಕಾಲು ಇಡೋಕ್ಕೆ ಆಗ್ತಿಲ್ಲ, ಅಷ್ಟು ನೋವ್ತೈತೆ. ಸೊ ಹೆಂಗೋ ಒಂದು ಮಾಡಿ ಮೇಲೆವರೆಗೂ ನಡ್ಕೊಂಬಂದ್ಬಿಟ್ಟಿದ್ದೀನಿ. ಸೊ ಇಲ್ಲಿಂದ ಪ್ರಸಾದ ಫ್ರೀ ಮೀಲ್ಸ್ ಅಲ್ಲಿಗೆ ಹೋಗ್ಬಿಟ್ಟು ತಿನ್ಕೊಂಡು, ಆಮೇಲೆ ಯಾರ್ಯಾರು ಹೊಟ್ಟೆ ಹೊಡ್ಕೊತಾರೆ ಮತ್ತೆ ಇನ್ನು ಸ್ನಾನ ಮಾಡೋರು ಸ್ನಾನ, ರೆಡಿ ಆಗೋರು ರೆಡಿ ಆಗೋರು ಎಲ್ಲ ರೆಡಿ ಆಗಿಬಿಟ್ಟು ಮತ್ತು ಫೋನು ಲಗೇಜ್ ಎಲ್ಲನೂ ಒಂದು ಕೌಂಟ್ರಲ್ಲಿ ಇಟ್ಟು ಅಲ್ಲಿಂದ ಮತ್ತು ದರ್ಶನ ಕ್ಯೂ ಲೈನ್ಗೆ ಎಂಟ್ರಿ ಕೊಡ್ತೀವಿ. ಸೊ ಹಂಗೆ ನಡ್ಕೊಂಬರ್ತಿದ್ದೆ, ಅಂಗಡಿ ಎಲ್ಲನೂ ಇರ್ತವೆ. ದರ್ಶನ ಎಲ್ಲ ಆದಮೇಲೆ ನೀವು ಏನಾದರೂ ಇಸ್ಕೊಬೇಕು ಅಂದ್ಕೊಂಡ್ರೆ ಇಸ್ಕೊಬೋದು. ಪ್ರೈಸಸ್ ಸ್ವಲ್ಪ ಬಿಟ್ ಹೈ ಇರುತ್ತೆ, ಬಟ್ ಪರವಾಗಿಲ್ಲ.
ಹಾಯ್ ಫ್ರೆಂಡ್ಸ್, ಇವಾಗಲೇ ಸ್ಟೆಪ್ಸ್ ಹತ್ಬಿಟ್ಟು ಊಟ ಮಾಡಕ್ಕೆ ಹೊರಟಿದ್ದೀವಿ. ಎಲ್ಲರೂ ಬರ್ತಾರೆ, ಎಲ್ಲರೂ ಸುಸ್ತು ಬೇರೆ ಆಗೋರೆ. ನೀವೇನಾದರೂ ತಿರುಪತಿಗೆ ಬಂದರೆ ದೇವ್ರ ಪ್ರಸಾದನ ಮಾತ್ರ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿರುತ್ತೆ.
So guys, after climbing everything Tirumala ದೇವಸ್ಥಾನ ಹತ್ರ ಬಂದಿದ್ದೀವಿ. ಮುಂದ್ಗಡೆ ಈ ಥರ ಕಾಣಿಸುತ್ತೆ. ನಾವೆಲ್ಲನೂ ಹತ್ಕೊಂಡು ಇಲ್ಲಿವರೆಗೆ ಬಂದಿದ್ದೀವಿ. ಸೊ ಇನ್ನೂ ಸ್ವಲ್ಪ ಮುಂದೆ ಹೋದರೆ ಫ್ರೀ ಮೀಲ್ಸ್ ಎಲ್ಲ ಕೊಡ್ತಾರೆ. ಅದೆಲ್ಲ ತಿನ್ಕೊಂಡು ಸ್ನಾನ ಮಾಡೋರು ಎಲ್ಲ ರೆಡಿ ಆಗಿಬಿಟ್ಟು ಮತ್ತೆ ಎಂಟ್ರಿ ಕೊಡ್ತೀವಿ ಕ್ಯೂಗೆ. ಸೊ ಹಂಗೆ ಹೋಗ್ತಾ ಕಲ್ಯಾಣಿ ಕಾಣಿಸ್ತು. ಸೊ ನೋಡ್ಬೋದು ಎಷ್ಟು ಪ್ಯೂರಾಗಿದೆ. ನಾನು ಇದುವರೆಗೂ ನೋಡಲೇ ಇಲ್ಲ ನೀರು ಕಡಿಮೆ ಆಗಿರೋದು. ನಾನು ಒಂದೇ ಒಂದು ಸತಿ ಅನಿಸುತ್ತೆ ನೀರೊಳಗಡೆ ಹೋಗಿ ಏನೋ ಒಂದು ಪೂಜೆ ಮಾಡಿಸಿದ್ದು. ನೀವೇನಾದರೂ ನೀರು ಕಡಿಮೆ ಆಗಿರೋದು ಇಲ್ಲಾಂದರೆ ಸೊ ಏನಾದರೂ ಸ್ಪೆಷಲ್ ನೋಡಿದರೆ ಕಮೆಂಟ್ ಮಾಡಿ. ಸೊ ಗೈಸ್, ಊಟ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಇವಾಗೆಲ್ಲ ಲಗೇಜು, ಫೋನ್ ಎಲ್ಲನೂ ಕೌಂಟ್ರಲ್ಲಿ ಇಟ್ಬಿಡ್ತೀವಿ. ಸೊ ನಾನು ಇದಾದಮೇಲೆ, ದರ್ಶನ ಆದಮೇಲೆ ಸಿಗೋದು. So see you then after darshan. Guys, ದರ್ಶನ ಎಲ್ಲ ಆಯ್ತು. ಇವಾಗ ಮಿಡ್ ನೈಟ್ 1:30 ಆಗ್ತಿದೆ. ಇವಾಗ ಆಚೆ ಬಂದ್ವಿ. ನಡಿಯೋಕ್ಕಂತೂ ಆಗ್ತಿಲ್ಲ ನನಗೆ. ನಮ್ಮನ್ನ ಇವಾಗ ಜಸ್ಟ್ ಬ್ಯಾಗು, ಫೋನ್ ಎಲ್ಲ ತಗೊಂಡು, ಫೋನೆಲ್ಲ ಒಳಗಡೆ ಬಿಡಲ್ವಲ್ಲ, ಅದಕ್ಕೆ 7 o'clock evening ಒಳಗಡೆ ಎಂಟ್ರಿ ಕೊಟ್ಟಿದ್ದು. ಸೊ 1:30 ಆಯಿತು ದರ್ಶನ ಎಲ್ಲ ಆಗಿ ಮುಗಿಸಿ ಬರೋಕ್ಕೆ. ಎನರ್ಜಿನೇ ಇಲ್ಲ, ಫುಲ್ಲು ಹೆಂಗಾಯ್ತಿದ್ದೀನಿ ಅಂದರೆ ಕುಣ್ತಾ ಇದ್ದೀನಿ, ಆಗ್ತಿಲ್ಲ ನನ್ನ ಕೈಯಲ್ಲಿ. So see you on next video. Subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Okay, take care.
Bye Bye bye.
Bye bye.